ನೀವು ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ?
ಮುಚ್ಚು ಬಾಯ್! ನನ್ನ ತಮ್ಮನ ಹೆಂಡತಿ ಗರತಿಯಾಗುತ್ತಾಳೆಂದರೆ ಗೈಯಾಳಿಯಾಗಿ ಮತ್ತಪ್ಪನ ತೋಳ ತೆಕ್ಕೆಯಲ್ಲಿ ಬಿಗಿದಪ್ಪಿಕೊಳ್ಳುವ ಸೂಳೆ ನೀನು.
ಮಾವ, ಮರ್ಯಾದೆಯಿಂದ ಮಾತಾಡ್ ಕಲ್ತ್ಕೊಳ್ಳಿ ನೀವು. ಮಾತಿನ ಮೇಲೆ ಸ್ವಲ್ಪ ನಿಗಾ ಇರಲಿ. ನಾನೇನು ಸೂಳೆ ಅಲ್ಲ.
ಏನೇ ಹಾದಿ ಬಿಟ್ಟ ಹಾದರದ ಹೆಣ್ಣೆ, ದೇವರಂತ ನನ್ನ ತಮ್ಮನ ಕಣ್ಣಿಗೆ ಮಣ್ಣೆರಚಿ ಈ ಊರ ನಂಜೇಗೌಡನ ಜೊತೆಯಲ್ಲಿ ನಿನ್ನ ಪ್ರೀತಿ ಬೆರೆಸಿ ಸರಸವಾಡುವುದನ್ನು ನನ್ನ ಕಣ್ಣಾರೆ ನಾನೇ ಕಂಡಿದ್ದೇನೆ.
ಮಾವ, ನನ್ ಮೇಲೆ ಸುಳ್ಳು ಅಪವಾದ ಹಾಕಿ ಇಂಥ ಹೇಸಿಗೆ ತಿನ್ನುವ ಕೆಲಸಕ್ಕೆ ನನ್ನನ್ನು ಗುರಿ ಮಾಡಬೇಡಿ ನೀವು. ನಾನಿಂತ ತಪ್ಪು ಕೆಲಸ ಮಾಡೇ ಇಲ್ಲ. ಬೇಕಿದ್ರೆ ನಿಮ್ಮ ಹೆತ್ತ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ಮಾವ.
ಚಾರಣಿ, ಗಂಡನ ಬಾಯಿಗೆ ಕೊಂಡಿ ಹಾಕಿ ಮಿಂಡನಿಗೆ ಉಂಡೆ ತಿನ್ನಿಸುವ ಸೂಳೆ ನೀನು. ನನ್ನ ಎತ್ತವರ ಮೇಲೆ ಹಾಣೆ ಮಾಡಿದರೆ ಕುತ್ತಿಗೆಸಿಗೆ ಕೊಂದು ಬಿಡ್ತೇನೆ.
ಅಣ್ಣ, ಕೈ ಬಿಡು ಇವಳನ್ನ. ಏನಾಗಿದೆ ನಿನಗೆ?
ರೀ,
ಹುಚ್ಚಿಡಿದಿದೆ ತಮ್ಮ, ನನಗೆ ಹುಚ್ಚಿಡಿದಿದೆ.
ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಶೀಲವನ್ನು ಕಾಪಾಡಿದ್ರಿ. ಇಲ್ಲಾಂದ್ರೆ ನಿಮ್ಮ ಅಣ್ಣ ನನ್ನ ಬಾಳನ್ನೇ ಹಾಳು ಮಾಡ್ಬಿಡ್ತಿದ್ದಾರೆ.
ಸರೋಜ!
ಏನು ಮಾತನಾಡುತ್ತಿರುವೆ ನೀನು?
ಹೇಳೋದ್ರಲ್ಲಿ ಏನಿದೆ ರೀ? ನೀವೇ ನಿಮ್ಮ ಕಣ್ಣಾರೆಲ್ಲ ಕಂಡಿದ್ದಾಯ್ತಲ್ಲ.
ಅಣ್ಣ, ಎಂದು ನೀನು ನನ್ನ ಹೆಂಡತಿ ಮೇಲೆ ಸಂಚು ಹಾಕಿ ಹೊಂಚು ಹಾಕುತ್ತಿರುವೆ ಅಲ್ಲ ಅಣ್ಣ? ಆ ಎಂದಿನಿಂದ ಹೊಂಚು ಹಾಕುತ್ತಿರುವೆ ಅಣ್ಣ ನನ್ನ ಹೆಂಡತಿಯ ಮೇಲೆ?
ಇಲ್ಲ ತಮ್ಮ, ಇಲ್ಲ. ಇಂಥ ನೀಚ ಕೆಲಸಕ್ಕೆ ಕೈ ಅಷ್ಟ್ ಕೈ ಹಾಕುವಷ್ಟು ಕಟಕನು ನಾನಲ್ಲ ತಮ್ಮ, ನಾನಲ್ಲ. ತಮ್ಮ, ಇವಳು ಏನು ಮಾಡಿದಳು ಗೊತ್ತಾ? ಇವಳು ನನ್ನ ಮನೆ ಬೆಳಗ ಬಂದ ಜ್ಯೋತಿ ಅಲ್ಲಪ್ಪ, ಮೋಸಗಾದೆ.
ಆಹಾ, ಮಾಡುವ ಪ್ರಯತ್ನ ಎಲ್ಲ ಮಾಡಿ ತಮ್ಮನ ಮುಂದೆ ನಾಟಕ ಮಾಡ್ತೀನೋ ಮುದುಗೂಬೆ ಅಂತವನೆ.
ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ನಮ್ಮಿಬ್ಬರ ಕರುಳು ಸಂಬಂಧ ಹರಿದು ಹಾಕಬೇಡ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ರೀ ಯಜಮಾನ್ರೆ, ನಾನೇನ್ ಮೋಸ ಮಾಡ್ದೇನ್ರಿ? ಅಲ್ಲ, ನಿಮ್ ತಮ್ಮನ ಪ್ರೀತಿ ಮಾಡುವಾಗ ನನ್ನ ಹೆಸರಿಗಿರುವ ಹತ್ತು ಎಕರೆ ಜಮೀನು ಕೊಟ್ಟು ಮದ್ವೆ ಆಗಿನಿ ಅಂದಾಗ ನಾನ್ ಯಾಕ್ರಿ ಮೋಸಗಾರ್ತಿ ಆಗ್ತೇನೆ?
ಬೆಂಕಿ ಹಚ್ಚು ನಿನ್ನ ಹತ್ತು ಎಕರೆ ಜಮೀನಿಗೆ. ನನ್ನ ತಂದೆ ಗಳಿಸಿಕೊಟ್ಟ ಎರಡು ಎಕರೆ ಜಮೀನು ಅಷ್ಟೇ ಸಾಕು ತಮ್ಮ. ಇವಳನ್ನು ಮನೆ ಬಿಟ್ಟು ಮೊದಲು ಹೊರಗೆ ಹಾಕು ತಮ್ಮ, ಹೊರಗೆ ಹಾಕು.
ಲೇ ಧರ್ಮ್ಯ, ದೇವರಂತ ನನ್ನ ಹೆಂಡತಿಗೆ ಇಲ್ಲ ಸಲದ ಅಪರಾಧ ಹೊರಸ್ತೀನಿ ಲೇ ಮಗನ.
ಇಲ್ಲ ತಮ್ಮ, ಇಲ್ಲ ಇಲ್ಲ ತಮ್ಮ, ಇಲ್ಲ.
ಮೊದಲ ದಾಟಿಲ್ಲ ನನ್ನ ಮನೆಯಿಂದ.
ಇದೇನು ಚಿಕ್ಕಪ್ಪನ ಮನೆಯಲ್ಲಿ ಕದನ? ನನ್ನ ತಂದೆಯವರು ಮನೆ ಬಿಟ್ಟು ಎಲ್ಲಿಗೆ ಹೋಗಬೇಕು?
ತಪ್ಪು ಮಾಡಿದ್ದಕ್ಕಾಗಿ ನಿನ್ನ ತಂದೆ ಮನೆ ಬಿಟ್ಟು ಹೋಗಲೇಬೇಕು.
ಏಕೆ ಚಿಕ್ಕಪ್ಪ, ನನ್ನ ತಂದೆಯವರು ಏನು ಮಾಡಿದ್ದಾರೆ?
ನಿನ್ನ ಚಿಕ್ಕಮ್ಮಳನೊಂದಿಗೆ ಸರಸವಾಡುತ್ತಿದ್ದ ಈ ನಿನ್ನ ಕೆಟ್ಟ ತಂದೆ.
ಅಪ್ಪ, ಚಿಕ್ಕಪ್ಪ ಹೇಳುವ ಮಾತು ಸತ್ಯವೇ?
ಸುಳ್ಳು ಕಂದ, ಸುಳ್ಳು. ನಿನ್ನ ಚಿಕ್ಕಮ್ಮ ನನ್ನ ಮೇಲೆ ಸುಳ್ಳು ಅಪರಾಧ ಹೊರಿಸಿ ನಮ್ಮಿಬ್ಬರನ್ನು ಮನೆ ಬಿಟ್ಟು ಹೊರಗೆ ಹಾಕುತ್ತಿದ್ದಾಳೆ ಕಂದ, ಹರಿದು ಹಾಕುತ್ತಿದ್ದಾಳೆ.
ಅಪ್ಪಾಜಿ,
ಅದಕ್ಕಾಗಿ ನಾವು ಮನೆ ಬಿಟ್ಟು ಹೋಗಬೇಕು ಕಂದ, ಹೋಗಬೇಕು.
ಏ ಮತ್ತೇನ್ ಮುಖ ನೋಡಕತ್ತೀರಿ? ಹೊರ ನನ್ ಮನೆ ಬಿಟ್ಟು. ಹಾ?
ಒಂದು ಕ್ಷಣವು ನನ್ನ ಮುಂದೆ ಕಾಣಬೇಡಿ. ಮೊದಲು ಹೊರಟು ಹೋಗಿ ನನ್ನ ಮನೆಯಿಂದ.
ತಮ್ಮ,
ದೇವರಂತ ನನ್ನ ಹೆಂಡತಿಗೆ ಇಲ್ಲ ಸಲದ ಅಪರಾಧ ಹೊರಸರಿಲ್ಲ ಮಕ್ಕಳ. ಹ, ಮೊದಲು ತೊಲಗಿ ನನ್ನ ಮನೆಯಿಂದ.
ಹೊರಟು ಹೋಗುತ್ತೇನೆ ತಮ್ಮ, ಹೊರಟು ಹೋಗುತ್ತೇನೆ. ಹೊರಟು ಹೋಗುವ ಮುನ್ನ ನೀವಿಬ್ಬರು ಇಲ್ಲಿ ಸುಖವಾಗಿ ಕಾಲ ಕಳೆಯಿರಿ. ನಾವು ಎಲ್ಲಾದರೂ ಹೋಗಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳುತ್ತೇವೆ. ನಡೆ ಕುಮಾರ.
ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹಸುವಾಗಿದೆ. ಹೋಗುವ ಮುನ್ನವೇ ಸ್ವಲ್ಪ ಅನ್ನವಿದ್ದರೆ ಕೊಡುತ್ತೇನೆ ಚಿಕ್ಕಮ್ಮ, ತಿಂದಾದರೂ ಹೋಗುತ್ತೇವೆ.
ಅಣ್ಣ ನಮ್ಮ ಮನೆಯಲ್ಲಿ ಅನ್ನ ಇಲ್ಲ, ಮಣ್ಣು ತಿಂದು ಬದುಕೋ. ಸ್ವಲ್ಪ ತಾಳು, ನಾಯಿ ತಟ್ಟೆಯಲ್ಲಿ ಅನ್ನ ಇದೆ, ಅದನ್ನ ತಗೊಂಡ್ ಬರ್ತೀನಿ.
ನನ್ನ ತಾಯಿ ಬದುಕಿ
ಆಯ್ ತಿನ್ನು.
ನನ್ನ ತಾಯಿ ಬದುಕಿದ್ದರೆ ನನಗೆ ಇಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನನ್ನ ತಂದೆ ನೋಡಿದರೆ ಇದೇ ಸ್ಮಶಾನದಲ್ಲಿ ಮಲಗಿಕೊಂಡಿದ್ದಾರೆ. ನನ್ನ ತಂದೆ ನೋಡಿದರೆ ಬೀದಿ ಬೀದಿ ಭಿಕ್ಷೆ ಇದ್ದಂತಾಗಿದೆ ನಮ್ಮ ಪರಿಸ್ಥಿತಿ. ತಂದೆ ಮಾರುತೇಶ, ತಾಯಿ ಚಾಮುಂಡೇಶ್ವರಿ, ಇದು ನಮ್ಮ ಬದುಕಿಗೆ ಅಂತ ಬಿರುಗಾಳಿ ಬೀಸಿದೆ ತಾಯಿ.
ಸಾಕು ನಿಲ್ಲಿಸ್ರೇ ನಿಮ್ಮ ಸಂಕಟದ ಕಪಟ ನಾಟಕವನ್ನ. ಹಾ,
ತಾಯಿ, ನೀನಾದರೂ ಹೇಳುವ ತಾಯಿ, ಈ ಮನೆ ಬಿಟ್ಟು ನಾವು ಎಲ್ಲಿ ಹೋಗಿ ಬದುಕಬೇಕು?
ಓ ಹೇಳಿ ಈಗ ಅದನ್ನ ಮಾಡಕತ್ತೀನಿ.
ನೀವಿಲ್ಲದೆ ನಾವು ಹೇಗೆ ಜೀವನ ಸಾಗಿಸಲೇಬೇಕು?
ಕುತ್ತಿಗೆ ಬಂದಿದ್ದೆಲ್ಲ ಈಗ ಮಾಡ.
ಕಾಳ ಸರ್ಪ ಆಸೆಯಿಂದ ಎಂದು ಸರ್ಪ ಮನೆ ಮಾಡಿತು, ಎಂದು ಸರ್ಪ ಮನೆ ಮಾಡಿತು.
ಚಿಕ್ಕಮ್ಮ, ನೀನಾದರೂ ಹೇಳು ಚಿಕ್ಕಮ್ಮ, ಚಿಕ್ಕಪ್ಪನಿಗೆ ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಣ್ಣ ತಮ್ಮಂದಿರರು ನಾನು ಬಂಧನ ಅರಿದು ಹೋಯಿತು ಕ್ಷೀರಸಾಗರ, ಅರಿದು ಹೋಯಿತು ಕ್ಷೀರಸಾಗರ.
ದೇವರಂತ ನನ್ನ ಹೆಂಡತಿಗೆ ಇಲ್ಲ ಸಲ್ಲದ ಅಪರಾಧ ಹೊರಸ್ರಿ ಆ ಮಕ್ಕಳ.
ನಾನು ಬಂಧನ ಅರಿದು ಹೋಯಿತು ಕ್ಷೀರಸಾಗರ.
ಅಮ್ಮ, ಮನೆ ಎಂಬ ಮಹಾಲಕ್ಷ್ಮಿ ಇಷ್ಟು ವರಿಸೆ ಸಾಕಿ ಸಲಗಿದ್ದಕ್ಕೆ ನಿನಗೆ ಕೋಟಿ ಕೋಟಿ ತಮ್ಮ. ಕೊನೆ ಸಲ ನಿನ್ನ ಕಾಲಿಡದೆ ಬೇಡುತ್ತೇನೆ ತಮ್ಮ, ನನ್ನ ನನ್ನ ಕಂದನಲ್ಲೂ ಹೊರಗೆ ಹಾಕಬೇಡ ತಮ್ಮ, ನಿನ್ನ ಕಾಲಿಗೆ ಬೇಡ. ನಿನ್ನನ್ನು ಬಿಟ್ಟು ನಾನು ಎಲ್ಲಿ ಹೋಗಿ ಬದುಕಲಿ ತಮ್ಮ, ಎಲ್ಲಿ ಹೋಗಿ ಬದುಕಲಿ?
ಎಲ್ಲಾದ್ರೂ ಹೋಗ್ರಲೇ.
ಹೋಗುತ್ತೇವೆ ತಮ್ಮ, ಹೋಗುತ್ತೇವೆ. ನೀವಿಬ್ಬರು ಸುಖವಾಗಿ ಇಲ್ಲೇ ಕಾಲ ಕಳೆಯಿರಿ. ನಡೆ ಕಂದ, ಎಲ್ಲಾದರೂ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳೋಣ ಬಾ ಕಂದ. ಇವರರ್ಥ ಇನ್ನೂ ಹೊಡಿಸ್ಕೊಂಡು ಬದುಕುವಷ್ಟು ಶಕ್ತಿ ನನಗೂ ನಿನಗೂ ಇಲ್ಲ ಕಂದ. ನಡೆ ಹೋಗೋಣ ನಡೆ.
ಸರೋಜ, ನನ್ನ ಮನಸ್ಸು ಯಾಕೋ ತುಂಬಾ ಬೇಜಾರಾಗಿದೆ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ.
ನಿಂತ್ಕೊಳ್ರಿ, ಹಾಗೆ ಹೋಗ್ತಾ ಇದ್ದೀರಲ್ಲ, ಇಂಥ ದೊಡ್ಡ ಗಾನಾಂತರ ಕೆಲಸ ಮಾಡಿದ್ದೀರಾ ನೀವು. ಹಾಗೆ ಹೋದ್ರೆ ಹೇಗೆ? ಈ ನನ್ನ ಕೆನ್ನೆಗೆ ಒಂದು ಮುತ್ತನ್ನು ನೀಡಿ ನನ್ನ ಜೊತೆ ಹಾಡಿ ಕುಣಿಯಬಾರ್ದೇನ್ರಿ?
ಬೇಡ ಸರೋಜ, ನಾನು ಹೇಳಿದ್ನಲ್ಲ, ನನ್ನ ಮನಸ್ಸು ತುಂಬಾ ಬೇಜಾರಾಗಿದೆ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ.
ನಿಮ್ ಮನಸ್ಸು ಹೇಗೆ ಸರಿ ಮಾಡ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಬನ್ನಿ.
ಗಂಡಸು ಹೊರಗಡೆ ಹೋದಾಗ ಹೆಂಗಸು ಎಲ್ಲಿಗಂತ ಕೇಳುವರದು. ಗಂಡಸು ಹೊರಗಡೆ ಹೋದಾಗ ಹೆಂಗಸು ಎಲ್ಲಿಗಂತ ಕೇಳುವರದು. ಗಂಡಸು ಹೊರಗಡೆ ಹೋದಾಗ ಹೆಂಗಸು ಎಲ್ಲಿಗಂತ ಕೇಳುವರದು. ಹೆಂಗಸು ಮನೆಯೊಳಗಿರುವಾಗ ಗಂಡಸು ಯಾಕಂತ ಕೇಳುವರದು. ಗಂಡಸು ಹೊರಗಡೆ ಹೋದಾಗ ಹೆಂಗಸು ಎಲ್ಲಿಗಂತ ಕೇಳುವರದು. ಏ ಲಾ ಲಾ.